ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿ ತುಂಬ ಅರ್ಜೆಂಟಿಗೆ ಆಗುವ ಅಂತ ಪುಳಿಯೋಗರೆನ ಯಾವ ರೀತಿ ಮಾಡ್ಕೊಂಡ್ಬಿಡ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೇನೆ. ಹಾಗೆ ಈಗ ಮೊದಲಿಗೆ ಬಾಂಡೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಗೋಬಿ ಮಂಚೂರಿನಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನಾನು ಗೋಬಿ ಮಂಚೂರಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಯಾಕಂದರೆ ಒಂದೇ ಸತಿ ಎರಡು ಮಾಡ್ತಿರೋದು, ಮರಿದಿರ ಅದನ್ನು ನೋಡ್ಕೊಳ್ಳಿ. ಹಾಗೆ ನಾಷ್ಟಕ್ಕೆ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಬಿಡೋಣ. ನಾನು ಮೊದಲೇ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಹಾಗೆ ಹಾಕಿಟ್ಟಿದ್ದೀನಿ. ಇದು ಎರಡು ಇದು ಎರಡು ಪುಳಿಯೋಗರೆನಲ್ಲಿ ಹಾಕೋದ್ರಿಂದ ಫ್ಲೇವರ್ ಜಾಸ್ತಿ ಆಗುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ, ಹಾಗೆ ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ, ಉದ್ದಿನಬೇಳೆ ಹಾಕಿದ್ದೀನಿ. ಕಡಲೆ ಬೀಜ, ಕಡಲೆಬೇಳೆ. ಹಾಗೆ ನಾನು ಉದ್ದಿನಬೇಳೆ ಹಾಕುವಾಗ ಕಡಲೆಬೇಳೆ ಅಂತ ಹೇಳಿದ್ದೀನಿ, ಕಡಲೆಬೇಳೆ ಈಗ ಹಾಕಿದೆ. ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಈಗ ನಾವು ಜಜ್ಜಿ ಎತ್ತಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿನ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕಿದೆ. ನೀವು ಯಾವುದೇ ಪುಳಿಯೋಗರೆನ ಯೂಸ್ ಮಾಡಿ ಈ ಸ್ಟೆಪ್ನ ಮಾಡ್ಕೋಬೋದು. ನಾನು ಸ್ಪರ್ಶ್ ಯೂಸ್ ಮಾಡ್ಕೊತಿದ್ದೀನಿ. ಈಗ ಎಣ್ಣೆನಲ್ಲೇ ಹಾಕ್ಕೊಂಬಿಡೋಣ ಪುಳಿಯೋಗರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಅನ್ನ ಮಾಡುವಾಗಲೇ ಉಪ್ಪು ಹಾಕಿರ್ತೀನಿ, ಹಾಗಾಗಿ ಇದರಲ್ಲಿ ಉಪ್ಪು ಹಾಕೋದಿಲ್ಲ. ಹಾಗೆ ಅರ್ಶಿನದ ಪುಡಿನೂ ಹಾಕೋದಿಲ್ಲ. ಅರ್ಶಿನದ ಪುಡಿ ಆ್ಯಕ್ಚುಲಿ ಕಲರ್ ಚೇಂಜ್ ಆಗುತ್ತೆ ಅಲ್ವಾ ಅನ್ನದಲ್ಲಿ, ಹಾಗಾಗಿ ನನಗೆ ಈ ಕಲರ್ ಪುಳಿಯೋಗರೆ ಯಾವ ಕಲರ್ ಇದೆ ಅದೇ ಕಲರ್ ಪುಳಿಯೋಗರೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಅರ್ಶಿನದ ಪುಡಿ ಹಾಕೋದಿಲ್ಲ. ಈಗ ಮಿಕ್ಸ್ ಆದಮೇಲೆ ಅಷ್ಟೇ. ಇದರಲ್ಲಿ ನಾವು ಅಕ್ಕಿನ ಅನ್ನ ಮಾಡಿ ಎತ್ತಿಟ್ಕೊತೀವಲ್ಲ, ಅನ್ನ ಮಿಕ್ಸ್ ಮಾಡಿದ್ರೆ ಆಯಿತು. ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ರೆಡಿ. ಅಮ್ಮ ಚೆನ್ನಾಗಿ ಪುಳಿಯೋಗರೆ ಮಸಾಲೆ ಹಿಡಿಯೋ ರೀತಿ ಅನ್ನನ ಮಿಕ್ಸ್ ಮಾಡ್ಕೊಂಬಿಡಿ.